ಹಲೋ ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಅಮ್ಮ ಶಕ್ತಿ ಪೀಠ ಅಂತಲೇ ಫೇಮಸ್ ಆಗಿರುವ ಕಾಟೇರಮ್ಮ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಇರೋದು ಹೊಸಕೋಟೆ ತಾಲೂಕಿನ ಕಂಬಳಿಪುರ ಎಂಬ ಗ್ರಾಮದಲ್ಲಿ. ಇಲ್ಲಿಗೆ ಸುಮಾರು ಭಕ್ತಾದಿಗಳು ಬರ್ತಾರೆ. ಅವರ ನಂಬಿಕೆ ಏನಪ್ಪ ಅಂದರೆ, ಒಂಬತ್ತು ವಾರ ಇಲ್ಲಿಗೆ ಬಂದು ಕಾಯಿ ಕಟ್ಟಿದ್ರೆ ಅವ್ರು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಈಡೇರುತ್ತೆ ಅಂತ ಹೇಳ್ತಾರೆ. ನೀವು ನೋಡ್ಬೋದು, ಇಲ್ಲಿ ಆಲದ ಮರದ ಸುತ್ತ ತುಂಬ ಕಾಯಿ ಕಟ್ಟಿದ್ದಾರೆ. ತುಂಬ ಜನ ನಂಬಿಕೆ ಇಲ್ಲಿ ಕಾಯಿ ಕಟ್ಟಿದ್ರೆ ಕೆಲಸ ಆಗುತ್ತೆ ಅಂತ. ಇಲ್ಲಿಗೆ ಬಂದಿರುವ ಒಬ್ಬ ಭಕ್ತಾದಿಗಳನ್ನ ಮಾತಾಡ್ಸೋಣ. ಹೇಗೆ ಅನ್ನಿಸ್ತಿದೆ ಈ ದೇವಸ್ಥಾನ ನಿಮಗೆ?
ಚೆನ್ನಾಗೈತೆ, ಒಳ್ಳೇದಾಗುತ್ತೆ. ಏನೋ ಬಂದ್ಮೇಲೆ ನಮ್ಗೊಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತೈತೆ, ಒಂಥರ ಶಾಂತಿ ಸಿಗ್ತೈತೆ. ಬೇಡ್ಕೊಂಡ್ಬಿಟ್ಟು ಬೆಲ್ದಾರ್ತಿ ಮಾಡಿದ್ದೀನಿ. ಮಾಡಿರೋ ಕಾಟೇರಮ್ಮ ಇನ್ನ ಎರಡ್ ಸಾರಿ ಬಂದು ಬೆಲ್ದಾರ್ತಿ ಮಾಡ್ತೀನಿ ಅಂತ ಕೈ ಮುಕ್ಕೊಂಡಿದ್ದೀನಿ.
ಈ ದೇವಸ್ಥಾನಕ್ಕೆ ಹೇಗೆ ಹೋಗೋದಂದರೆ, ಬೆಂಗಳೂರಿಂದ ಹೊಸಕೋಟೆಗೆ ಬರಬೇಕು. ಹೊಸಕೋಟೆಯಿಂದ ಅಲ್ಲಿ ಕಾಟೇರಮ್ಮ ದೇವಸ್ಥಾನಕ್ಕೆ B M T C bus ಇರುತ್ತೆ. ಇಲ್ಲಾಂದರೆ ತುಂಬ ಆಟೋಗಳು ಹೋಗ್ತಾ ಇರುತ್ತೆ, ಆಟೋದಲ್ಲಾದರೂ ಹೋಗ್ಬೋದು.